ಯಾವತ್ತೂ ಆಗಿರಲಿಲ್ಲ. ಯಡಿಯೂರಪ್ಪನವರ ಆಡಳಿತ, ಬಸವರಾಜ ಬೊಮ್ಮಾಯಿ ಅವರ ಆಡಳಿತದಲ್ಲಿ ಎಂದೂ ಆಗಿರಲಿಲ್ಲ. ಯಾವ ಒಬ್ಬ ರೈತನ ಜೈಲಿಗೆ ಕಳಿಸಲಿಲ್ಲ. ಇದೇ ಮಧು ಬಂಗಾರಪ್ಪ ಸಾಗರ ತಾಲೂಕಿನಲ್ಲಿ 7 ಜನ ರೈತರನ್ನ 13 ದಿನ ಜೈಲಲ್ಲಿ ಇಟ್ಟಿದ್ರು, ಹಗರಕು ಮಾಡಿದ್ದಾರೆ ಅಂತ. ಇದನ್ನು ಹೇಳಬೇಕಾ ಬೇಡ? ಸಾಗರದವರಾಗಲಿ ಸೊರಬದವರಾಗಲಿ. ಸೊರಬದಲ್ಲಿ ಪುಣ್ಯಾತ್ಮ ಬಂಗಾರಪ್ಪನವ್ರು ನೆನೆಸ್ಕೋಬೇಕು. ಅಷ್ಟು ವರ್ಷ ಆಡಳಿತ ಮಾಡಿದ್ರು. ಅವ್ರ ಮಗ ನಮ್ಮ ಜೊತೆಗಿದ್ದಾರೆ, ಕುಮಾರ ಬಂಗಾರಪ್ಪನ ಆಡಳಿತ ಮಾಡಿದ್ರು. ನಾನು 4 ವರ್ಷ ಅಲ್ಲಿ MLA ಆಗಿದ್ದೆ. ಒಂದೇ ಒಂದು ದಿನ ಸೊರಬ ತಾಲೂಕು ಅಂದರೆ ಹಳ್ಳಿಗಳಿಂದ ತುಂಬಿದ್ದು, ಯಾವುದೇ ದೊಡ್ಡ ಪಟ್ಟಣ ಇಲ್ಲ. ಅಂಥ ಊರಿನಲ್ಲಿ ಈಗಿನ ಉಸ್ತುವಾರಿ ಸಚಿವರು 4 ಕ್ಲಬ್ಗಳನ್ನು ನಡೆಸ್ತಿದ್ದಾರೆ, ಇಸ್ಪೀಟ್ ಕ್ಲಬ್. ಆ ಕ್ಲಬ್ಗಳಿಂದ ಸಿರ್ಸಿಗೆ ಹೋಗ್ತದೆ ಅದರ ದುಡ್ಡು, ಸಿರ್ಸಿಯಿಂದ ಸದಾಶಿವ ನಗರಕ್ಕೆ ಹೋಗ್ತದೆ ವ್ಯವಸ್ಥೆ. ಇದು ಯಾವತ್ತಾದ್ರೂ ನೋಡಿದ್ರಾ? ಉಸ್ತುವಾರಿ ಸಚಿವರು ಇದಕ್ಕೆ ಉತ್ತರ ಹೇಳಬೇಕಲ್ಲ. ಪುಣ್ಯಾತ್ಮ ಬಂಗಾರಪ್ಪನ ಅಂತಕ್ಕೆ ಯಾವತ್ತಾದ್ರೂ ಯೋಚನೆ ಮಾಡಿದ್ರಾ? ಇದು ಅದು ಬಿಟ್ಕೊಂಡು ಏನೇನೋ ಹೇಳ್ತಾರೆ ಅವರ. ಯಾವುದೋ ತುಮರಿ ಸೇತುವೆ ಉದ್ಘಾಟನೆ ಆಗ್ತಾ ಇದೆ, ರಾಘವೇಂದ್ರ ಅವರು ಪ್ರಸ್ತಾಪ ಮಾಡ್ತಾರೆ, ನಾನು ಮಾಡಕ್ಕೆ ಹೋಗಲ್ಲ. ಅಂತ ದೊಡ್ಡ ಯೋಜನೆ ಶಿಕ್ಷಣ ಸಚಿವರಾಗೋದು ಬಿಟ್ಟು ಮನೋರಂಜನೆಗೆ ಯಾವ್ದಾದ್ರು ಒಂದು ಸಚಿವರು ಮಾಡ್ಬೋದಾಗಿತ್ತು. ಅವರು ಮಾಡಿದರೆ ಜನ ಕಲೆಕ್ಷನ್ ಮಾಡ್ತಿದ್ರು. ಮಾಡೋಕ್ಕಾದ್ರೆ ಮಾಡ್ದೇನೆ, ದುಡಿಮೆ ಕಾಲದಾಗ ದುಡಿಮೆ ಮಾಡ್ದೇನೆ. ಈಗ ಏನೇನೋ ಮಾಡಿ ಆ ಸಿರ್ಸಿಯವ್ರು ಯಾರೋ ಬಂದು ಅಲ್ಲಿ ಒಬ್ರು ಬಂದು ಸಲಹೆ ಕೊಡ್ತಾರಂತೆ, ಇವರು ಕ್ಲಬ್ ನಡೆಸ್ತಾರಂತೆ ಪೂಜಾರಿ ಅವರೇ. ಹೀಗೆ ನಡೆಸ್ತಾ ಇದ್ದಾರೆ. ನಾನು ವಿವರಗಳಿಗೆ ಹೋಗೋದಿಲ್ಲ. ಹೇಳಿದ್ದಾರೆ ಒಂದು ಮಾತು ಯಡಿಯೂರಪ್ಪನವ್ರ ಬಗ್ಗೆ ಹೇಳಿದ್ರೆ ನೋವಾಗ್ತದೆ, ಇಲ್ಲಿರೋರು ಎಲ್ಲರಿಗೂ ನೋವಾಗ್ತದೆ, ನನಗೂ ನೋವಾಗ್ತದೆ. ನೀವೇನೋ ತಡ್ಕೋಬೋದು, ಮಕ್ಕಳು ಇರಲಿ, ಯಾವ ಕೂಗ್ತಾವ ಬಿಳಿ ಗುಬ್ಬಿ ಅಂತೇಳಿ ನಾವು ತಡ್ಕೊಳಕ್ಕೆ ತಯಾರಿಲ್ಲ, ನಾವು ಬಾಯಿ ಬಿಡಲೇಬೇಕಾಗ್ತದೆ. ಸೇತುವೆ ಕಟ್ಟೋದಕ್ಕೆ ಏನು ಇವ್ರ ಮನೆ ದುಡ್ಡು ತಂದಿಯಾರ? ಯಾರ ಮನೆ ದುಡ್ಡು ತರೋದಿಲ್ಲ, ಎಲ್ಲರೂ ಟ್ಯಾಕ್ಸ್ ಮನಿ, ಸರ್ಕಾರ ದುಡ್ಡೇ ತಂದು ಸೇತುವೆ ಕಟ್ಟೋದು, ರಸ್ತೆ ಮಾಡೋದು. ನೀನು ಮಾಡಪ್ಪ, ನೀವು ಮಾಡಿ. ನೀವು 52,000 ಕೋಟಿ ರೂಪಾಯಿ ಹೆಣ್ಣು ಮಕ್ಕಳಿಗೆ ಕೊಡ್ತೇವೆ, ಭಾಗ್ಯಲಕ್ಷ್ಮಿ ಕೊಡ್ತೇವೆ, ಇನ್ನು ಗೃಹಲಕ್ಷ್ಮಿ ಕೊಡ್ತೀವಿ ಅಂತೇಳಿ ಯಾರ ದುಡ್ಡು? ಜನರ ದುಡ್ಡೇ ತಾನೇ ಕೊಡ್ತಿರೋದು. ನಿಮ್ಮ ಕಾರ್ಯಕರ್ತರು ಏನು ಹೇಳೋದು? ನಾವು 2,000 ಕೊಡ್ತೀವಿ, ನಾವು 2,000 ಕೊಡ್ತೀವಿ ಅಂತಿರಲ್ಲ, ಯಾರ ದುಡ್ಡು? ಸರ್ಕಾರದ ದುಡ್ಡು. ಆ ದುಡ್ಡು ಕೊಡ್ತ ಅದು ಅಕೌಂಟಲ್ಲಿ ಟ್ರಾನ್ಸ್ಫರ್ ಆಗುತ್ತೆ. ಅದನ್ನು ಸೂಪರ್ವಿಸನ್ ಮಾಡೋಕ್ಕೆ ಒಬ್ಬೊಬ್ಬರು ನೇಮಿಸಿದ್ದಾರೆ. ತಾಲೂಕಿಗೆ ಒಬ್ಬರಿಗೆ 25,000 ರೂಪಾಯಿ ಸಂಬಳ ಅಂತ ಅವನಿಗೆ.
ಅಣ್ಣ, ಹಾಕ್ತೀನಿ, ಒಂದು 2 ನಿಮಿಷ.
ಇದು ಯಾರ ದುಡ್ಡು? ಟ್ಯಾಕ್ಸ್ ಮನಿ ಅಲ್ವಾ?
ಮತ್ತಲ್ಲೇ ಬಂದೆ.
ಏನು ಗೊತ್ತಾಯ್ತು ಅದಕ್ಕೆ? ಏನು ಗೊತ್ತು ಆಗಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ.
ಇವರು
ಅದ್ರ ಜೊತೆಗೆ ಒಂದು 2 MLAಗಳಿದ್ದಾವೆ, ಎಂಥದ್ದು ಹೇಳ್ಕೊಡ್ತಿರ್ತಾರೆ. ಹೇಳಿದ್ದೆ ಹೌದು ಹೌದು ಅಂತ ಇದು ಹಂಗೆ ಹೇಳ್ತಾರೆ. ಯಾವುದೋ ಸಭೆಗೋ ಯಾವುದೋ ಮಾತಾಡ್ಬಿಡ್ತಾರೆ.
ಹಾಲಪ್ಪ ಮಾತಾಡ್ತಾರೆ, ಅವ್ರದ್ದು ವಿಡಿಯೋ ಹಾಕ್ತೀನಿ, ಅವ್ರದ್ದು ಕಟ್ ಮಾಡಿ ನಂಗೊಂಚೂರು ಹಾಕಿ.
ಇರಲಿ ಅದೊಂದು ಕಡೆ. ಇಷ್ಟನ್ನು ಹೇಳಿ ನಾವು ಈ ದೌರ್ಬಲ್ಯಗಳನ್ನು ಸೊರಬದಲ್ಲಾಗಲಿ ಸಾಗರದಲ್ಲಾಗಲಿ ಆಯಾ ಕ್ಷೇತ್ರದಲ್ಲಿ ಹೇಳದೇ ಇದ್ರೆ, ನಮ್ಮ ಶೃಂಗೇರಿಲಿ ರೈತರಿಗೆ ಫಾರೆಸ್ಟ್ ಇಲಾಖೆ ಕೊಡಬಾರ್ದು ತೊಂದರೆ ಕೊಟ್ಟಿದ್ದನ್ನು ನೋಡಿದ್ದೀನಪ್ಪ.
ಅವರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇದು ಮಾಡ್ಯಾರೆ, ಕಾಲ್ ಕೊಟ್ಟಾರೆ, ಇಸ್ಪೀಟ್ ಕ್ಲಬ್ ನಡೆಸ್ತಾರೆ ಅಂತ ಕೊಟ್ಟಾರೆ. ಇಲ್ಲೇ.
ಅದನ್ನ ಮಾತಾಡ್ಬೇಕಲ್ಲ ಕಾರ್ಯಕರ್ತರು, ಮುಖಂಡರು. ನಾವು ಯಾರಿಗೂ ಜೈಲಿಗೆ ಕಳಿಸಲಿಲ್ಲ, ನೀವು ಕಳಿಸಿದ್ದೀರಿ ನೋಡಿ ಅಂತ ಹೇಳ್ಬೇಕಲ್ಲ, ರೈತರಿಗೆ ರಕ್ಷಣೆ ಕೊಡ್ಬೇಕಲ್ಲ. ಈ ಕೆಲಸವನ್ನು ಮಾಡಬೇಕು. ತಾವು ಮಾತಾಡೋದನ್ನು ಪ್ರಾರಂಭ ಮಾಡಬೇಕು ಅಂತ ವಿನಂತಿ ಮಾಡಿ, ಸಮಯ ಹೆಚ್ಚಾಗಿದೆ, ನಾನು ಹೇಳ್ತಾ ತಮ್ಮೆಲ್ಲರಿಗೂ ನನ್ನ ಮಾತು.